ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿಯೊಬ್ಬ ಹೊಸ ಟ್ರೇಡರ್ ಮನಸ್ಸಿನಲ್ಲೂ ಇರುವಂಥ ಒಂದು ದೊಡ್ಡ ಡೌಟ್ ಬಗ್ಗೆ ಕ್ಲಿಯರ್ ಆಗಿ ಮಾತಾಡೋಣ. ಅದೇನಪ್ಪಾ ಅಂದ್ರೆ, ಶೇರ್ ಮಾರ್ಕೆಟ್ ಅಥವಾ ಈ F&O trading ಅನ್ನೋದು ನಿಜವಾಗ್ಲೂ ಒಂದು ಜೂಜಾಟನಾ ಅಥವಾ ಇದೊಂದು ಮೈಂಡ್ ಗೇಮಾ ಅಂತ. ನೋಡಿ, ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಇದು ಇಸ್ಪೀಟ್ ಆಡಿದ ಹಾಗೆ ಅಥವಾ ಲಾಟ್ರಿ ಟಿಕೆಟ್ ತಗೊಂಡ ಹಾಗೆ, ಸುಮ್ನೆ ದುಡ್ಡು ಹಾಕೋದು, ಬಂದ್ರೆ ಬಂತು, ಇಲ್ಲಾಂದ್ರೆ ಹೋಯ್ತು ಅಂತ. ಆದ್ರೆ ಸತ್ಯ ಏನಪ್ಪಾ ಅಂದ್ರೆ, ಯಾರು ಈ ಮಾರ್ಕೆಟ್ ಬಗ್ಗೆ ಏನೂ ತಿಳ್ಕೊಳ್ಳದೆ ಸುಮ್ನೆ ದುಡ್ಡು ಮಾಡ್ಬೇಕು ಅನ್ನೋ ದುರಾಸೆಯಿಂದ ಬರ್ತಾರೋ ಅವರಿಗೆ ಇದು ಖಂಡಿತ ಜೂಜಾಟನೆ. ಆದ್ರೆ ಯಾರು ಇದನ್ನ ಸರಿಯಾಗಿ ಕಲಿತು ಡಿಸಿಪ್ಲಿನಿಂದ ಮಾಡ್ತಾರೋ ಅವರಿಗೆ ಇದೊಂದು ಅದ್ಭುತವಾದ ಬಿಸ್ನೆಸ್ ಮತ್ತು ಬುದ್ಧಿವಂತರ ಆಟ. ನೀವು ಕ್ರಿಕೆಟ್ ನೋಡ್ತೀರಲ್ವಾ? ಅಲ್ಲಿ ಒಬ್ಬ ಸಾಧಾರಣ ಪ್ಲೇಯರ್ಗೂ ಮತ್ತು ಒಬ್ಬ ಲೆಜೆಂಡ್ ಪ್ಲೇಯರ್ಗೂ ಇರೋ ವ್ಯತ್ಯಾಸ ಏನ್ ಗೊತ್ತಾ? ಬರೀ ಮೈಕಟ್ಟು ಅಥವಾ ದೈಹಿಕ ಶಕ್ತಿ ಅಲ್ಲ, ಅವರ ಮೈಂಡ್ ಪವರ್. ಇವತ್ತು ನಾವು ಕ್ರಿಕೆಟ್ ಕಿಂಗ್ ವಿರಾಟ್ ಕೊಹ್ಲಿ ಅವರು ಗ್ರೌಂಡ್ನಲ್ಲಿ ಹೇಗೆ ತಲೆ ಉಪಯೋಗಿಸಿ ಸೆಂಚುರಿ ಹೊಡಿತಾರೋ, ಅದೇ ಟೆಕ್ನಿಕ್ನ ಯೂಸ್ ಮಾಡಿ ನಾವು ಟ್ರೇಡಿಂಗ್ನಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಮೊದಲಿಗೆ ಒಂದು ವಿಷಯ ಕ್ಲಿಯರ್ ಮಾಡ್ಕೊಳ್ಳಿ. ಟ್ರೇಡಿಂಗ್ ಯಾವಾಗ ಜೂಜಾಟ ಆಗುತ್ತೆ ಗೊತ್ತಾ? ಒಬ್ಬ ವ್ಯಕ್ತಿ ಯಾವುದೇ ಸ್ಟಡಿ ಮಾಡದೆ, ನಾಳೆ ಮಾರ್ಕೆಟ್ ಮೇಲ್ ಹೋಗುತ್ತಾ ಅಥವಾ ಕೆಳಗ್ ಬೀಳುತ್ತಾ ಅನ್ನೋದು ಗೊತ್ತಿಲ್ಲದೆ, ಸುಮ್ಮನೆ ನನ್ನ ಮನ್ಸಿಗೆ ಅನ್ನಿಸ್ತಿದೆ ಮಾರ್ಕೆಟ್ ಮೇಲ್ ಹೋಗುತ್ತೆ ಅಂತ ದುಡ್ಡು ಹಾಕಿದ್ರೆ ಅದು ಪಕ್ಕ ಜೂಜು. ಈಗ ನೋಡಿ, ಕ್ಯಾಸಿನೋದಲ್ಲಿ ದಾಳ ಉರುಳಿಸಿದಾಗ ಏನಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿ ಇರಲ್ಲ. ಆದ್ರೆ ಶೇರ್ ಮಾರ್ಕೆಟ್ ಹಂಗಲ್ಲ. ಇಲ್ಲಿ ಮಾರ್ಕೆಟ್ ಮೇಲ್ ಹೋಗ್ತಿದೆ ಅಂದ್ರೆ ಅದಕ್ಕೊಂದು ಕಾರಣ ಇರುತ್ತೆ, ಕೆಳಗೆ ಬೀಳ್ತಿದೆ ಅಂದ್ರೆ ಅದಕ್ಕೂ ಒಂದು ಕಾರಣ ಇರುತ್ತೆ. ನೀವು ಬೆಳಗ್ಗೆ ಎದ್ದು ಮಾರ್ಕೆಟ್ ನೋಡಿದ ತಕ್ಷಣ ಕೈ ತುರಿಸ್ತಿದೆ ಅಂತ ಸುಮ್ಮನೆ ಬೈ ಅಥವಾ ಸೆಲ್ ಬಟನ್ ಒತ್ತಿದ್ರೆ ನೀವು ಸೋಲೋದು ಗ್ಯಾರಂಟಿ. ಆದ್ರೆ ನೀವು ಅದನ್ನೇ ಒಂದು ಯುದ್ಧದ ತರ ಅಥವಾ ಒಂದು ಸೀರಿಯಸ್ ಗೇಮ್ ತರ ನೋಡಿ, ಸರಿಯಾದ ಟೈಮ್ಗೋಸ್ಕರ ಕಾಯ್ದು, ನಿಮ್ಮ ಹತ್ರ ಇರೋ ಬಂಡವಾಳನ ಹುಷಾರಾಗಿ ಕಾಪಾಡ್ಕೊಂಡು ಆಡಿದ್ರೆ ಆಗ ಅದು ಸ್ಕಿಲ್ ಆಗುತ್ತೆ. ಇಲ್ಲಿ ಗೆಲ್ಲೋಕೆ ಲಕ್ ಬೇಕಾಗಿಲ್ಲ. ಇಲ್ಲಿ ಬೇಕಿರೋದು ಏಕಾಗ್ರತೆ, ತಾಳ್ಮೆ ಮತ್ತು ಸರಿಯಾದ ಪ್ಲಾನಿಂಗ್. ಮಾರ್ಕೆಟ್ ಅನ್ನೋದು ನಿಮ್ಮ ದುಡ್ಡು ಕಿತ್ಕೊಳ್ಳೋಕೆ ಕಾಯ್ತಿರೋ ಜಾಗ ಅಲ್ಲ, ಅದು ನಿಮ್ಮ ತಾಳ್ಮೆನ ಪರೀಕ್ಷೆ ಮಾಡೋ ಜಾಗ. ಯಾರ ಹತ್ರ ತಾಳ್ಮೆ ಇಲ್ವೋ ಅವರ ದುಡ್ಡು ಯಾರ ಹತ್ರ ತಾಳ್ಮೆ ಇರುತ್ತೋ ಅವರ ಜೇಬಿಗೆ ಹೋಗುತ್ತೆ. ಇದೇ ಮಾರ್ಕೆಟ್ನ ಸಿಂಪಲ್ ರೂಲ್. ಈಗ ನಮ್ಮ ಟಾಪಿಕ್ನ ಮೇನ್ ಪಾಯಿಂಟ್ಗೆ ಬರೋಣ. ಅದೇ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮತ್ತು ಟ್ರೇಡಿಂಗ್ಗೆ ಇರೋ ಲಿಂಕ್ ಏನು ಅಂತ. ನೀವು ವಿರಾಟ್ ಕೊಹ್ಲಿ ಆಟನ ಸರಿಯಾಗಿ ಗಮನಿಸಿ. ಅವರು ಗ್ರೌಂಡ್ಗೆ ಬಂದ ತಕ್ಷಣ ಬರೋ ಪ್ರತಿ ಬಾಲಿಗೂ ಸಿಕ್ಸರ್ ಅಥವಾ ಬೌಂಡ್ರಿ ಹೊಡೆಯೋಕೆ ಹೋಗಲ್ಲ.
ಮ್ಯಾಚ್ ಶುರುವಾದಾಗ ಅವರು ಪಿಚ್ ಹೇಗಿದೆ, ಬೌಲರ್ಗಳು ಯಾವ ರೀತಿ ಬಾಲ್ ಹಾಕ್ತಿದ್ದಾರೆ ಅಂತ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಎದುರಾಳಿ ಟೀಮ್ನವರು ಎಷ್ಟೇ ಕಾಟ ಕೊಡ್ಲಿ, ಜನ ಎಷ್ಟೇ ಕಿರುಚಾಡ್ಲಿ, ಅವರ ಕಣ್ಣು ಮಾತ್ರ ಬರೀ ಬಾಲ್ ಮೇಲೆ ಇರುತ್ತೆ. ಇದನ್ನೇ ನಾವು ಟ್ರೇಡಿಂಗ್ನಲ್ಲಿ ಮಾರ್ಕೆಟ್ ಅನಾಲಿಸಿಸ್ ಅಂತ ಕರಿತೀವಿ. ಕೊಹ್ಲಿ ಹೇಗೆ ಕೆಟ್ಟ ಬಾಲ್ ಬರೋವರೆಗೂ ಕಾಯ್ತಾರೋ, ಹಂಗೆ ಒಬ್ಬ ಒಳ್ಳೆ ಟ್ರೇಡರ್ ಕೂಡ ತನ್ನ ಸೆಟಪ್ ಬರೋವರೆಗೂ ಕಾಯ್ಬೇಕು. ಕೊಹ್ಲಿ ಅವರಿಗೆ ಗೊತ್ತು, ತಾನು ಔಟ್ ಆದ್ರೆ ಟೀಮ್ ಸೋಲುತ್ತೆ ಅಂತ. ಅದಕ್ಕೆ ಅವರು ತಮ್ಮ ವಿಕೆಟ್ ಉಳಿಸಿಕೊಳ್ಳೋಕೆ ಡಿಫೆನ್ಸ್ ಮಾಡ್ತಾರೆ. ಟ್ರೇಡಿಂಗ್ನಲ್ಲೂ ಅಷ್ಟೇ, ನಿಮ್ಮ ಕ್ಯಾಪಿಟಲ್ ಅಥವಾ ಬಂಡವಾಳವೇ ನಿಮ್ಮ ವಿಕೆಟ್ ಇದ್ದ ಹಾಗೆ. ನೀವು ಸುಮ್ಸುಮ್ನೆ ಟ್ರೇಡ್ ಮಾಡಿ ಕ್ಯಾಪಿಟಲ್ ಕಳ್ಕೊಂಡ್ರೆ ನೀವು ಮ್ಯಾಚಿಂದ ಔಟ್ ಆದ ಹಾಗೆ ಲೆಕ್ಕ. ವಿರಾಟ್ ಕೊಹ್ಲಿ ಹೇಗೆ ಸಿಂಗಲ್ಸ್ ಮತ್ತು ಡಬಲ್ಸ್ ರನ್ ತಗೊಂಡು ಇನ್ನಿಂಗ್ಸ್ನ ಬಿಲ್ಡ್ ಮಾಡ್ತಾರೋ, ಹಂಗೆ ಟ್ರೇಡರ್ ಆದವನು ಸಣ್ಣ ಸಣ್ಣ ಪ್ರಾಫಿಟ್ ಮಾಡ್ಕೊಂಡು ತನ್ನ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡ್ಕೋಬೇಕು. ಯಾವಾಗ ಬೌಲರ್ ತಪ್ಪು ಮಾಡ್ತಾನೋ, ಲೂಸ್ ಬಾಲ್ ಹಾಕ್ತಾನೋ, ಆಗ ಕೊಹ್ಲಿ ಮುಲಾಜಿಲ್ಲದೆ ಬೌಂಡ್ರಿ ಬಾರಿಸ್ತಾರೆ. ಅದೇ ರೀತಿ ಮಾರ್ಕೆಟ್ ಯಾವಾಗ ನಿಮ್ಮ ಪ್ಲಾನ್ ಪ್ರಕಾರ ಸಿಗುತ್ತೋ ಆಗ ಮಾತ್ರ ನೀವು ರಿಸ್ಕ್ ತಗೊಂಡು ಟ್ರೇಡ್ ಮಾಡಬೇಕು. ಕೊಹ್ಲಿ ಅಷ್ಟು ಸೆಂಚುರಿ ಹೊಡೆಯೋದು ಬರೀ ಅವರ ಬ್ಯಾಟಿಂಗ್ ಸ್ಕಿಲ್ಲಿಂದ ಅಲ್ಲ, ಅವರ ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ. ಎಷ್ಟೋ ಸಲ ಬಾಲ್ ಬ್ಯಾಟಿಗೆ ಸಿಗದೆ ಬೀಟಾದಾಗ ಅಥವಾ ಫೀಲ್ಡರ್ ಕ್ಯಾಚ್ ಬಿಟ್ಟಾಗ ಕೊಹ್ಲಿ ಗಾಬರಿ ಆಗಲ್ಲ. ಅವರು ತಕ್ಷಣ ತಮ್ಮ ಮನಸ್ಸನ್ನ ಸಮಾಧಾನ ಮಾಡಿಕೊಂಡು ನೆಕ್ಸ್ಟ್ ಬಾಲ್ಗೆ ರೆಡಿ ಆಗ್ತಾರೆ. ಟ್ರೇಡಿಂಗ್ನಲ್ಲೂ ಅಷ್ಟೇ, ಒಂದು ಸಲ ಸ್ಟಾಪ್ ಲಾಸ್ ಹಿಟ್ ಆಗಬಹುದು, ಲಾಸ್ ಆಗಬಹುದು. ಆಗ ಒಬ್ಬ ಸಾಮಾನ್ಯ ಟ್ರೇಡರ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆ ಕೋಪದಲ್ಲಿ ಹೋದ ದುಡ್ಡನ್ನ ವಾಪಸ್ ಪಡಿಲೇಬೇಕು ಅಂತ ಹೋಗಿ ಇನ್ನೂ ಜಾಸ್ತಿ ದುಡ್ಡು ಕಳ್ಕೊತಾನೆ. ಇದನ್ನೇ ರಿವೆಂಜ್ ಟ್ರೇಡಿಂಗ್ ಅಂತಾರೆ. ಆದ್ರೆ ಒಬ್ಬ ಪ್ರೊಫೆಷನಲ್ ಟ್ರೇಡರ್ ಕೊಹ್ಲಿ ತರ ಆ ಲಾಸ್ನ ಮರೆತು ಮೈಂಡ್ನ ಕೂಲ್ ಆಗಿ ಇಟ್ಕೊಂಡು ನೆಕ್ಸ್ಟ್ ಚಾನ್ಸ್ಗೋಸ್ಕರ ಕಾಯ್ತಾನೆ. ಕೊಹ್ಲಿ ಔಟ್ ಆದ್ರೂ ಸೆಂಚುರಿ ಹೊಡೆದ್ರೂ ಒಂದೇ ತರ ಇರ್ತಾರೆ. ಆಟದ ಮೇಲೆ ಮಾತ್ರ ಫೋಕಸ್ ಇರುತ್ತೆ. ಟ್ರೇಡಿಂಗ್ನಲ್ಲಿ ನೀವು ಗೆದ್ದಾಗ ಕುಣಿಬಾರ್ದು, ಸೋತಾಗ ಸಂಕಟ ಪಡಬಾರ್ದು. ಇದನ್ನೇ ನಾವು ಟ್ರೇಡಿಂಗ್ ಸೈಕಾಲಜಿ ಅನ್ನೋದು. ಎಲ್ಲಿವರೆಗೆ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿ ಇರಲ್ವೋ, ಅಲ್ಲಿವರೆಗೆ ನಿಮಗೆ ಎಷ್ಟೇ ಒಳ್ಳೆ ಸ್ಟ್ರಾಟಜಿ ಗೊತ್ತಿದ್ರೂ ವೇಸ್ಟು. ಕ್ರಿಕೆಟ್ನಲ್ಲಿ ಹೆಲ್ಮೆಟ್ ಮತ್ತು ಪ್ಯಾಡ್ಗಳು ಹೇಗೆ ಸೇಫ್ಟಿ ಕೊಡುತ್ತೋ, ಟ್ರೇಡಿಂಗ್ನಲ್ಲಿ ಸ್ಟಾಪ್ ಲಾಸ್ ಅನ್ನೋದು ನಿಮ್ಮನ್ನ ದೊಡ್ಡ ಲಾಸಿಂದ ಕಾಪಾಡುತ್ತೆ. ಸ್ಟಾಪ್ ಲಾಸ್ ಇಲ್ಲದೆ ಟ್ರೇಡ್ ಮಾಡೋದು ಹೆಲ್ಮೆಟ್ ಇಲ್ಲದೆ ಫಾಸ್ಟ್ ಬೌಲರ್ನ ಎದುರಿಸಿದಷ್ಟೇ ಡೇಂಜರ್. ಕೊನೆದಾಗಿ ಹೇಳ್ಬೇಕಂದ್ರೆ, F&O trading ಖಂಡಿತವಾಗ್ಲೂ ಒಂದು ಜೂಜಾಟ ಅಲ್ಲ, ಇದೊಂದು ಕಲೆ ಮತ್ತು ಸೈನ್ಸ್. ವಿರಾಟ್ ಕೊಹ್ಲಿ ಹೇಗೆ ವರ್ಷಗಟ್ಟಲೆ ಪ್ರಾಕ್ಟೀಸ್ ಮಾಡಿ ತಮ್ಮ ತಪ್ಪುಗಳನ್ನ ತಿದ್ದುಕೊಂಡು ಇವತ್ತು ವರ್ಲ್ಡ್ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿದ್ದಾರೋ, ಹಂಗೆ ನೀವು ಕೂಡ ಮಾರ್ಕೆಟ್ನ ಕಲಿಬೇಕು. ಸುಮ್ಮನೆ ಯಾರೋ ಟಿಪ್ಸ್ ಕೊಟ್ರು ಅಂತಾನೋ ಅಥವಾ ಫ್ರೆಂಡ್ಸ್ ದುಡ್ಡು ಮಾಡಿದ್ರು ಅಂತಾನೋ ನೀವು ಮಾಡೋಕೆ ಹೋದ್ರೆ ಅದು ಜೂಜಾಟ ಆಗುತ್ತೆ. ಆದ್ರೆ ಸರಿಯಾಗಿ ತಿಳ್ಕೊಂಡು, ರಿಸ್ಕ್ ಮ್ಯಾನೇಜ್ಮೆಂಟ್ ಕಲಿತು, ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಿ ಟ್ರೇಡ್ ಮಾಡಿದ್ರೆ ನೀವು ಕೂಡ ಈ ಫೀಲ್ಡ್ನಲ್ಲಿ ಸೆಂಚುರಿ ಹೊಡಿಬೋದು. ನೆನಪಿರಿ ಫ್ರೆಂಡ್ಸ್, ಮಾರ್ಕೆಟ್ನಲ್ಲಿ ದುಡ್ಡು ಮಾಡೋದಕ್ಕಿಂತ ಮುಖ್ಯ ಮಾರ್ಕೆಟ್ನಲ್ಲಿ ಉಳಿಯೋದು. ಯಾರು ವಿಕೆಟ್ ಉಳಿಸಿಕೊಳ್ತಾರೋ ಅವರು ಕೊನೆಗೆ ರನ್ ಹೊಡೆದೇ ಹೊಡಿತಾರೆ. ಸೊ ಇವತ್ತೇ ಡಿಸೈಡ್ ಮಾಡಿ, ನೀವು ಮಾರ್ಕೆಟ್ನ ಕ್ಯಾಸಿನೋ ತರ ನೋಡ್ತೀರಾ ಅಥವಾ ಕ್ರಿಕೆಟ್ ಮೈದಾನದ ತರ ಶಿಸ್ತಿನಿಂದ ಆಡ್ತೀರಾ ಅಂತ. ಜೂಜುಕೋರ ಆಗ್ಬೇಡಿ, ಒಬ್ಬ ಸ್ಮಾರ್ಟ್ ಪ್ಲೇಯರ್ ಆಗಿ. ಗೆಲುವು ಖಂಡಿತ ನಿಮ್ಮದಾಗುತ್ತೆ. ಧನ್ಯವಾದಗಳು.